ಏಷ್ಯಾದ ಅತ್ಯಂತ ಶ್ರೀಮಂತ ವ್ಯಕ್ತಿ ಎಸೆದ ವಿವಾಹ ಸಮಾರಂಭದಲ್ಲಿ ಪಾಲ್ಗೊಳ್ಳಲು ವಿಶ್ವದ ಕೆಲವು ಪ್ರಭಾವಿ ವ್ಯಕ್ತಿಗಳು ಭಾರತದ ಗುಜರಾತ್ ರಾಜ್ಯಕ್ಕೆ ಆಗಮಿಸಿದ್ದಾರೆ. ರಿಲಯನ್ಸ್ ಇಂಡಸ್ಟ್ರೀಸ್ ಚೇರ್ಮನ್ ಮುಖೇಶ್ ಅಂಬಾನಿ ಅವರು ತಮ್ಮ ಮಗನಿಗಾಗಿ ಆಯೋಜಿಸಿದ್ದ ವಿವಾಹ ಪೂರ್ವ ಸಂಭ್ರಮದಲ್ಲಿ ಮಾರ್ಕ್ ಜುಕರ್ಬರ್ಗ್, ರಿಹಾನಾ ಮತ್ತು ಬಿಲ್ ಗೇಟ್ಸ್ ಅತಿಥಿಗಳಾಗಿದ್ದಾರೆ. 28 ವರ್ಷದ ಅನಂತ್ ಅಂಬಾನಿ ಜುಲೈನಲ್ಲಿ ರಾಧಿಕಾ ಮರ್ಚೆಂಟ್ ಅವರನ್ನು ಮದುವೆಯಾಗಲಿದ್ದಾರೆ. ಜಾಮ್ ನಗರದಲ್ಲಿ ನಡೆಯುತ್ತಿರುವ 3 ದಿನಗಳ ಕಾರ್ಯಕ್ರಮದಲ್ಲಿ ಶಾರುಖ್ ಖಾನ್ ಮತ್ತು ಅಮಿತಾಬ್ ಬಚ್ಚನ್ ಸೇರಿದಂತೆ ಇತರೆ ಬಾಲಿವುಡ್ ತಾರೆಯರು ಕೂಡ ಇದ್ದಾರೆ. ಫೋರ್ಬ್ಸ್ ಪ್ರಕಾರ 66 ವರ್ಷದ ಮುಖೇಶ್ ಅಂಬಾನಿ ಪ್ರಸ್ತುತ $115 ಬಿಲಿಯನ್ ನಿವ್ವಳ ಮೌಲ್ಯದೊಂದಿಗೆ ವಿಶ್ವದ 10ನೇ ಶ್ರೀಮಂತ ವ್ಯಕ್ತಿಯಾಗಿದ್ದಾರೆ. ಅದ್ದೂರಿ ವಿವಾಹದ ಪೂರ್ವ ಕಾರ್ಯಕ್ರಮವು ಅಂಬಾನಿ ಕುಟುಂಬದ ಅದ್ದೂರಿ ವಿವಾಹ ಪಾರ್ಟಿಗಳನ್ನು ಆಯೋಜಿಸುವ ದಾಖಲೆಗೆ ಅನುಗುಣವಾಗಿದೆ. 2018ರಲ್ಲಿ ಉದಯಪುರ ನಗರದಲ್ಲಿ ನಡೆದ ಶ್ರೀ ಅಂಬಾನಿ ಅವರ ಪುತ್ರಿ ಇಶಾ ಅಂಬಾನಿ ಅವರ ವಿವಾಹ ಪೂರ್ವ ಉತ್ಸವಗಳಲ್ಲಿ ಪಾಪ್ ಸೆನ್ಸೇಷನ್ ಬೆಯಾನ್ಸ್ ಪ್ರದರ್ಶನ ನೀಡಿದರು. ಅಮೆರಿಕದ ಮಾಜಿ ವಿದೇಶಾಂಗ ಕಾರ್ಯದರ್ಶಿಗಳಾದ ಹಿಲರಿ ಕ್ಲಿಂಟನ್ ಮತ್ತು ಜಾನ್ ಕೆರಿ ಅವರು ಸಮಾರಂಭದಲ್ಲಿ ಅತಿಥಿಗಳಾಗಿದ್ದರು. ಅನಂತ್ ಅಂಬಾನಿಯವರ ವಿವಾಹ ಪೂರ್ವ ಪಾರ್ಟಿಯಲ್ಲಿ ಸುಮಾರು 1200 ಅತಿಥಿಗಳು ಭಾಗವಹಿಸುತ್ತಿದ್ದಾರೆ. ಅತಿಥಿಗಳ ಪಟ್ಟಿಯಲ್ಲಿ ಭಾರತೀಯ ಬಿಲಿಯನೇರ್ಗಳಾದ ಗೌತಮ್ ಅದಾನಿ ಮತ್ತು ಕುಮಾರ್ ಮಂಗಳಂ ಬಿರ್ಲಾ ಇದ್ದಾರೆ ಎಂದು ರಾಯ್ಟರ್ಸ್ ವರದಿ ಮಾಡಿದೆ. ಡಿಸ್ನಿ ಸಿಇಒ ಬಾಬ್ ಇಗರ್ ಕೂಡ ಪಾರ್ಟಿಯಲ್ಲಿ ಪಾಲ್ಗೊಳ್ಳುವ ನಿರೀಕ್ಷೆ ಇದೆ. ಅವರ ಕಂಪನಿಯು ರಿಲಯನ್ಸ್ನೊಂದಿಗೆ ತನ್ನ ಭಾರತದ ಆಸ್ತಿಗಳನ್ನು ವಿಲೀನಗೊಳಿಸಲಾಗುವುದಾಗಿ ಘೋಷಿಸಿದ ದಿನಗಳ ನಂತರ ಬರುತ್ತದೆ. ಶುಕ್ರವಾರ ಆಗಮಿಸಿದ ಇತರರಲ್ಲಿ ಕ್ರಿಕೆಟಿಗರಾದ ಮಹೇಂದ್ರ ಸಿಂಗ್ ಧೋನಿ ಮತ್ತು ಡ್ವೇನ್ ಬ್ರಾವೋ ಮತ್ತು ಬಿಪಿ ಸಿಇಒ ಮುರ್ರೆ ಆಚಿನ್ಕ್ಲೋಸ್ ಸೇರಿದ್ದಾರೆ. ಅಂಬಾನಿ ಸಮಾರಂಭದಲ್ಲಿ ಬ್ಲಾಕ್ ರಾಕ್ ಸಹ ಸಂಸ್ಥಾಪಕ ಲ್ಯಾರಿ ಫಿಂಕ್, ಆಲ್ಫಾಬೆಟ್ ಮುಖ್ಯ ಕಾರ್ಯನಿರ್ವಾಹಕ ಸುಂದರ್ ಪಿಚೈ, ಕೆನಡಾದ ಮಾಜಿ ಸಿಎಂ ಸ್ಟೀಫನ್ ಹಾರ್ಪರ್, ಆಸ್ಟ್ರೇಲಿಯಾದ ಮಾಜಿ ಸಿಎಂ ಕೆವಿನ್ ರುಡ್ ಮತ್ತು ಇವಾಂಕಾ ಟ್ರಂಪ್ ಸೇರಿದ್ದಾರೆ. ಮತ್ತೊಂದು ವಿಶೇಷತೆ ಏನಂದ್ರೆ, ಆಫರ್ನಲ್ಲಿರುವ ಮನೋರಂಜನೆಗಳಲ್ಲಿ ರಿಹಾನಾ ಮತ್ತು ಭ್ರಮೆವಾದಿ ಡೇವಿಡ್ ಬ್ಲೆನ್ ಅವರ ಪ್ರದರ್ಶನಗಳಿವೆ. 2000ಕ್ಕೂ ಹೆಚ್ಚು ಪ್ರಾಣಿಗಳಿಗೆ ನೆಲೆಯಾಗಿರುವ ಜಾಮ್ನಗರದ ರಕ್ಷಣಾ ಕೇಂದ್ರಕ್ಕೆ ಅತಿಥಿಗಳು ಭೇಟಿ ನೀಡುವ ನಿರೀಕ್ಷೆ ಇದೆ. ರಾಯ್ಟರ್ಸ್ ನೋಡಿದ ಯೋಜನಾ ದಾಖಲೆ ಪ್ರಕಾರ ಈ ಭೇಟಿಯ ಡ್ರೆಸ್ ಕೋಡ್ ಜಂಗಲ್ ಫೀವರ್ ಆಗಿದೆ.